ಬಿಜೆಪಿಯಲ್ಲಿ ಭುಗಿಲೆದ್ದ ಭಿನ್ನಮತ, ವರಿಷ್ಠರಿಗೆ ಬಂಡಾಯದ ಎಚ್ಚರಿಕೆ. ಗೌರಿಬಿದನೂರು: ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಪಕ್ಷ ಎನ್ನುವ ಪಕ್ಷದ ಮುಖಂಡರು ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿ ನಗರ ಹಾಗೂ ಗ್ರಾಮಾಂತರ ಮಂಡಲದ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು. ಕಾರ್ಯಕರ್ತರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನಡೆದುಕೊಂಡ್ರೆ ಕ್ಷೇತ್ರದಲ್ಲಿ ಬಂಡಾಯ ಬಿಜೆಪಿ ವೇದಿಕೆಯನ್ನ ಸೃಷ್ಟಿಸಬೇಕಾಗ್ತದೆ ಅಂತ ಬಿಜೆಪಿ ಪಕ್ಷದ ಮುಖಂಡ ಎನ್ಎಂ ರವಿನಾರಾಯಣ ರೆಡ್ಡಿ ನೇರವಾಗಿ ಪಕ್ಷದ ವರಿಷ್ಠರಿಗೆ ಎಚ್ಚರಿಕೆಯನ್ನು ರವಾನಿಸಿದರು. ಅವರು ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಬಿಜೆಪಿ ಪಕ್ಷದ ನಗರ ಮತ್ತು ಗ್ರಾಮಾಂತರ ಮಂಡಲದ ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಳೆದ ನಾಲ್ಕು ವರ್ಷದಿಂದ ತಾಲೂಕಿನಲ್ಲಿ ಪಕ್ಷದ ಸಂಘಟನೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸುವಂತೆ ನಡೆದುಕೊಂಡಿರುವ ಪಕ್ಷದ ಈಗಿನ ಅಧ್ಯಕ್ಷ ಹಾಗೂ ಕೆಲವರು ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಗುಂಪು ಕಟ್ಟಿಕೊಂಡು ಪಕ್ಷದ ಮುಖಂಡರಿಗೆ ಇಲ್ಲಸಲ್ಲದನ್ನ ಹೇಳುವ ಮೂಲ ಪಕ್ಷಕ್ಕಾಗಿ ನಿಷ್ಠಾವಂತರಾಗಿ ದುಡಿಯುತ್ತಿರುವ ಕಾರ್ಯಕರ್ತರ ಧ್ವನಿಯನ್ನ ಅಡಗಿಸುವ ಕೆಲಸಕ್ಕೆ ಮುಂದಾಗಿರುವುದು ಭವಿಷ್ಯದಲ್ಲಿ ಪಕ್ಷದ ಸಂಘಟನೆಯ ಮೇಲೆ ಗಂಭೀರ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂದ ಅವರು, ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯದಂತೆ ನಗರ ಮತ್ತು ಗ್ರಾಮಾಂತರ ಮಂಡಲದ ಅಧ್ಯಕ್ಷರನ್ನಾಗಿ ಮೃತ್ಯುಂಜಯ ಮತ್ತು ಭರತ್ ರೆಡ್ಡಿ ಅವರನ್ನೇ ಆಯ್ಕೆ ಮಾಡಬೇಕು ಅಂತ ಪಕ್ಷದ ವರಿಷ್ಠರನ್ನ ಆಗ್ರಹಿಸಿದರು.
ನಿಮ್ಮೆಲ್ಲರ ಹಾನಿ ಮೇಲೆ, ನಿಮ್ಮೆಲ್ಲ ನಿಮ್ಮೆಲ್ಲರ ಮಾತು ಮೇಲೆ, ನಿಮ್ಮ ಭರವಸೆ ಮೇಲೆ ನಾಳೆ ಏನಾದರೂ ಭರತ್ ರೆಡ್ಡಿಗೆ ಅನೌನ್ಸ್ ಆದ್ರೆ ಇಪ್ಪತ್ನಾಲ್ಕು ಇಂಟು ಏಳು ನಾನು ಬೂತ್ ಬೂತ್ಗೂ ಓಡಾಡಿ ಬಿಜೆಪಿನ ಸಂಘಟನೆ ಮಾಡ್ತೀನಿ. ಲೋಕಲ್ ಎಲೆಕ್ಷನ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಆದಷ್ಟು ಗೆಲ್ಲೋಕೆ ಏನ್ ಬೇಕು ಹೋರಾಟ ಮಾಡೋದಕ್ಕೆ ಅಷ್ಟು ಮಾಡ್ತೀನಿ. ಅಕಸ್ಮಾತ್ ಭರತ್ ರೆಡ್ಡಿಗಾಗ್ಲಿ ಜಯಣ್ಣಗಾಗ್ಲಿ ನಾವು ಪ್ರಪೋಸ್ ಮಾಡಿರೋ ಕ್ಯಾಂಡಿಡೇಟ್ಗಳನ್ನ ಅವರು ಅಧ್ಯಕ್ಷರನ್ನಾಗಿ ಮಾಡದೆ ಹೋದರೆ ನಿಮ್ಮೆಲ್ಲರ ಮನಸ್ಸಲ್ಲೂ ಇದೇ ಪ್ರಶ್ನೆ ಇತ್ತು, ಪ್ರೆಸ್ ಅವ್ರ ಮನಸ್ಸಲ್ಲಿ ಇರ್ತದೆ ಏನ್ ಮಾಡ್ತಾರೆ ಅಂತ. ನಾನು ಸ್ಟ್ರೈಟ್ ಆಗಿ ಹೇಳ್ತೀನಿ, ಅವರಿಬ್ಬರನ್ನೇ ಬಿಜೆಪಿ ಬಂಡಾಯ ಅಭ್ಯರ್ಥಿಗಳು ಅಂತ ಮಾಡಿ ಬಿಜೆಪಿಗೆ ಬಿಜೆಪಿ ಬಿ ಅಂತ ಹೆಸರಿಟ್ಟು ನಾವು ಬಿಜೆಪಿನ ಸಂಘಟನೆ ಮಾಡಿ ಈ ತಾಲೂಕಲ್ಲಿ ಅದನ್ನ ಮೊದಲನೇ ಪ್ಲೇಸ್ಗೆ ತರಕ್ಕೆ ನಾನು ತಯಾರಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ನಮ್ಗೆ ಇರಬೇಕು. ನಾವು ಯಾರಿಗೂ ಎದುರ್ಕೊಂಡು ನಮ್ಗೆ ಲೈಫ್ ರಾಜಕೀಯ, ರಾಜಕೀಯನೇ ನಮ್ಗೆ ಜೀವನ ಅಲ್ಲ, ರಾಜಕೀಯ ನಮ್ಮ ಬ್ಲಡ್ ಇದೆ. ನಮ್ಮ ಮನೆಯಲ್ಲಿ ಇಬ್ಬರು ಎಂ ಎಲ್ ಎಗಳು ಹೋಗಿದ್ದಾರೆ. ನಮ್ಮ ಅಜ್ಜಿ ಒಬ್ರು ಎರಡು ಟರ್ಮ್ ರಾಜ್ಯಸಭಾ ಮೆಂಬರ್ ಆಗಿದ್ರು, ಇನ್ನೊಂದು ಅಜ್ಜಿ ಒಂದು ಟರ್ಮ್ ಎಂ ಎಲ್ ಸಿ ಆಗಿದ್ರು. ನಮ್ಮ ಅಪ್ಪ ಹದಿನೈದು ವರ್ಷ ಚೇರ್ಮನ್, ನಮ್ಮಮ್ಮ ಹದಿನೈದು ವರ್ಷ ಚೇರ್ಮನ್. ನಾವು ಗ್ರಾಮ ಪಂಚಾಯತಿ ಇಂದ ಹಿಡಿದು ಡೆಲ್ಲಿವರೆಗೂ ನಮ್ಮ ಮನೇಲಿ ರಾಜಕೀಯ ಮಾಡಿದ್ದೀವಿ. ಆ ಹಿನ್ನೆಲೆ ಇದೆ.
ಅಧ್ಯಕ್ಷರನ್ನ ಬಿಜೆಪಿ ಅಂತ ಮಾಡಿದ್ರೆ ಬಿಜೆಪಿ ಅಧ್ಯಕ್ಷರಾಗ್ತಾರೆ ಅವರು. ಅವ್ರನ್ನ ಮಾಡಲಿಲ್ಲ ಅಂದ್ರೆ ಬಿಜೆಪಿ ಬಂಡಾಯದ ಅಧ್ಯಕ್ಷರುಗಳಾಗ್ತಾರೆ. ಅದೇ ರೀತಿ ನಾವು ತಾಲೂಕು ಕಮಿಟಿ ಮಾಡ್ತೇವೆ, ಬಿಜೆಪಿ ಬಂಡಾಯ ಅಂತ ಪ್ರತಿ ಬೂತಲ್ಲೂ ಬೂತ್ ಕಮಿಟಿ ಮಾಡ್ತೇವೆ. ಪ್ರತಿಯೊಂದು ಆಫೀಸ್ ಬೇರಲ್ಲೂ ನಾವು ಮಾಡಿ ಅದನ್ನ ಬಿಜೆಪಿನ ನಾವು ಉಳಿಸ್ತೇವೆ. ಇದು ನನ್ನ ಪ್ರತಿಜ್ಞೆ. ಏನೇನೋ ಹೇಳ್ ಏನೇನೋ ಹೇಳ್ತಾರೆ, ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂದ್ರೆ ಯಾವ್ದು ಅಡ್ಜಸ್ಟ್ಮೆಂಟ್ ರಾಜಕೀಯ? ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿದ್ರೆ ಕಾಂಗ್ರೆಸ್ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಮಾಡ್ಕೊಂಡಲ್ವ? ಪಾರ್ಟಿಗೆ ಸರ್ಕಾರ ಸಿಗ್ತದೆ ಅಂದಾಗ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ನಾವೇನು ಯಾವ ಪಾರ್ಟಿಗೂ ಕೊಡಲ್ಲ, ನಮ್ಮ ಪಾರ್ಟಿ ಕ್ಯಾಂಡಿಡೇಟ್ ನಿಲ್ಲಿಸ್ತೀವಿ, ಓಟ್ ಎಲ್ಲರಿಗೂ ಕೇಳ್ಕೊತೀವಿ, ಎಲ್ಲ ಗೆಲ್ತೀವಿ, ಇಲ್ಲಾಂದ್ರೆ ಇಲ್ಲ. ಇನ್ನ ಕಾಸು ಫೈನಾನ್ಸು ಅದು ಇದು ಅಂತಾರೆ. ನಾವು ರಾಜಕೀಯ ಮಾಡ್ಬೇಕು ಅಂತ ಕಾಸು ಮಾಡ್ಬೇಕು ಅಂತಲೇ ಇದ್ದಿದ್ರೆ ನನಗೆ ರಾಜಕೀಯನೇ ಬೇಡ. ನಾನು ಯಡಿಯೂರಪ್ಪ ಬಿಜೆಪಿ ಅಗ್ರೆಸಿಂದ ಸೋಲಿಸಿದಾಗ ಇಡೀ ರಾಜ್ಯನೇ ಅವ್ನು ಕೊಟ್ರು. ಜನಾರ್ದನ್ ರೆಡ್ಡಿನ ಬಿಟ್ಬಿಟ್ರು. ಏ ಇವ್ನು ಕಳ್ಳ, ಅಲ್ಲಿ ಅದ್ರ ಕಳ್ತನ ಮಾಡೋಣ ಇದ್ರ ಕಳ್ತನ ಮಾಡೋಣ ಅಂತ. ಅದನ್ನ ಸ್ಟ್ರೆಂತ್ ತೋರಿಸಿದ್ರೆ ಕರ್ಸ್ ತಿರ್ಗಾ ಸೇರಿಸ್ಕೊಂಡ್ರು. ನಾವೇನ್ ಪಾರ್ಟಿ ಬಿಡೋ ಅವಶ್ಯಕತೆ ಇಲ್ಲ, ಬಿಜೆಪಿನೇ ಕಟ್ಟೋಣ, ಪಕ್ಷ ನಮ್ಮ ಹತ್ರಕ್ಕೆ ಬರ್ತದೆ. ನಮ್ಮ ಸ್ಟ್ರೆಂತ್ ಹಿಂಗೆ ಇದ್ರೆ, ಇಲ್ಲ ಅಂದ್ರೆ ಏನಪ್ಪಾ ಅಂದ್ರೆ ಹಿಂಗೆ ಇರ್ರಿ, ಬಿಜೆಪಿ ಇಲ್ಲ ಬಿಜೆಪಿ ಬಂಡಾಯ, ಇದಕ್ಕೆ ನೀವು ತಯಾರಾಗಿರಿ.
ಬಿಜೆಪಿ ಪಕ್ಷದ ಮುಖಂಡರಾದ ಎಚ್ ಎಸ್ ಶಶಿಧರ್ ಮಾತನಾಡ್ತಾ, ಬಿಜೆಪಿ ಪಕ್ಷದ ಸಂಘಟನೆಗೆ ತಮ್ಮ ಸರ್ವಸ್ವವನ್ನು ಧಾರೆ ಎರೆದ, ಪಕ್ಷದ ಸಂಘಟನೆಗಾಗಿ ಹಗಲಿರುಳು ಶ್ರಮಿಸಿದ ಎನ್ಎಂ ರವಿನಾರಾಯಣ ರೆಡ್ಡಿ ಅವರಿಲ್ಲದೆ ಬಿಜೆಪಿ ಪಕ್ಷವನ್ನ ತಾಲೂಕಿನಲ್ಲಿ ಕಲ್ಪನೆಯನ್ನ ನಾವು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಸುಮಾರು ಹದಿನೈದು ವರ್ಷಗಳ ಹಿಂದೆ ತಾಲೂಕಿನಲ್ಲಿ ಬಿಜೆಪಿ ಪಕ್ಷದ ಅಸ್ತಿತ್ವವೇ ಇರದಿದ್ದ ಪರಿಸ್ಥಿತಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ತಮ್ಮ ಬೆಂಬಲಿಗರೊಂದಿಗೆ ಸೇರ್ಪಡೆಯಾದ ರವಿನಾರಾಯಣ ರೆಡ್ಡಿ ತಳಮಟ್ಟದಿಂದ ಪಕ್ಷವನ್ನ ತಾಲೂಕಿನ ಪ್ರತಿ ಮತಗಟ್ಟೆಯಲ್ಲೂ ಸಂಘಟಿಸಿ ಪಕ್ಷವನ್ನ ಬಲಗೊಳಿಸುವ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಪಕ್ಷದ ಕಾರ್ಯಕರ್ತರನ್ನ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪರ್ಧಿಸುವಂತೆ ಉತ್ಸಾಹ ತುಂಬಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರಸಭೆ ಹಾಗೂ ಸಹಕಾರಿ ಕ್ಷೇತ್ರಗಳಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಗೆಲ್ಲಿಸುವ ಮೂಲಕ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ಶಕ್ತಿ ತುಂಬಿದ್ದಾರೆ. ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯದಂತೆ ಪಕ್ಷದ ಮುಖಂಡರು ನಗರ ಬಿಜೆಪಿ ಮಂಡಲ ಘಟಕಕ್ಕೆ ಮೃತ್ಯುಂಜಯ ಹಾಗೂ ಗ್ರಾಮಾಂತರ ಮಂಡಲ ಘಟಕಕ್ಕೆ ಭರತ್ ರೆಡ್ಡಿ ಅವರನ್ನು ಆಯ್ಕೆ ಮಾಡ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಭರತ್ ರೆಡ್ಡಿ ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಪಕ್ಷ ನೀಡಿದ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಪಕ್ಷದ ಹಿರಿಯ ಹಾಗೂ ಕಿರಿಯ ಕಾರ್ಯಕರ್ತರನ್ನು ಒಟ್ಟುಗೂಡಿಸಿಕೊಂಡು ಪಕ್ಷವನ್ನು ಸಂಘಟನೆ ಮಾಡುವ ಶಕ್ತಿ ಅವರಲ್ಲಿದೆ ಮತ್ತು ಮುಂಬರುವ ಸ್ಥಳೀಯ ಚುನಾವಣೆಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪಕ್ಷದ ಅಧ್ಯಕ್ಷರಾಗಿ ಭರತ್ ರೆಡ್ಡಿ ಅವರನ್ನೇ ಆಯ್ಕೆ ಮಾಡಬೇಕೆಂದು ನಾನು ಪಕ್ಷದ ಮುಖಂಡರುಗಳಿಗೆ ಮನವರಿಕೆ ಮಾಡಿಕೊಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವೇಮಾರೆಡ್ಡಿ, ಜಿಲ್ಲಾ ಖಜಾಂಚಿ ನಾಗಭೂಷಣ್ ರಾವ್, ರಂಗನಾಥ್, ಎಪಿಎಂಸಿ ಮುನಿಲಕ್ಷ್ಮಮ್ಮ, ಜಿಲ್ಲಾ ಕಾರ್ಯದರ್ಶಿ ಚೈತ್ರ, ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಆನಂದ್ ರೆಡ್ಡಿ, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಮೃತ್ಯುಂಜಯ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಕೆ ನರಸಿಂಹಯ್ಯ, ಜಿಲ್ಲಾ ಯುವ ಮೋರ್ಚಾ ಮಾಜಿ ಅಧ್ಯಕ್ಷ ಭರತ್ ರೆಡ್ಡಿ, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ದಾಲ್ ರಮೇಶ್, ನಾರಾಯಣಸ್ವಾಮಿ, ಮಲ್ಲಿಕಾರ್ಜುನ ರೆಡ್ಡಿ, ಮುಖಂಡರಾದ ವಕೀಲ ಸುಧಾಕರ್, ರಂಗನಾಥಗೌಡ, ಶ್ರೀಧರ್ ರೆಡ್ಡಿ, ನವೀನ್, ಫರಿನಿಧಿ, ಮಂಜು, ಓಬಲೇಶ್ ಹಾಗೂ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇರ್ತಾರೆ. ಸ್ವಂತ ಕೇಸ್ ಒಂದಿನಕ್ಕೂ ಅವ್ರು ಹೋಗಿಲ್ಲ ಸ್ವಾಮಿ ಪೊಲೀಸ್ಗೆ. ಇದಕ್ಕೆ ಹೋಗಿರೋದೆಲ್ಲ ಕಾರ್ಯಕರ್ತರಿಗೆ ಇಲ್ಲಿವರೆಗೂ. ಯಾವುದೋ ಅವ್ರಿಗೆ ಯಾವ ಫ್ಯಾಮಿಲಿಗೆ ಬೇಕಾಗಿಲ್ಲ. ಅವ್ರ ಅವ್ರ ಸ್ವಂತ ದುಡಿಮೆ ಮೇಲೆ, ಒಂದು ಸ್ವಂತ ಐಡೆಂಟಿಟಿ ಮೇಲೆ ಅದು ಯಾವತ್ತೂ ನಿಂತಿರೋ ಒಂದಿದು. ಅವರು ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಒಂದು ವಂಶದ ಹಿನ್ನೆಲೆಯಿಂದ ಬಂದಿರೋರು ಅವರು. ಮೊದಲಿಂದ ರಾಜಕೀಯದ ಹೆಜ್ಜೆಗಳನ್ನ ಚೆನ್ನಾಗಿ ಗುರುತಿಸಿಕೊಂಡಿರೋ ಕುಟುಂಬ. ಆ ಕುಟುಂಬದ ಕುಡಿ ಇವತ್ತು ನಮ್ಮ ಭರತ್ ರೆಡ್ಡಿ. ಭರತ್ ರೆಡ್ಡಿಗೆ ಎಲ್ಲ ಒಂದು ರಾಜಕೀಯ ಒಂದು ಮೊಗಸಾಲೆಗಳಲ್ಲಿ ಓಡಾಡಿರೋ ಅನುಭವ ಇದೆ. ದೊಡ್ಡ ದೊಡ್ಡ ರಾಜಕೀಯ ನಾಯಕರನ್ನು ನೋಡಿ ಬೆಳೆದಿರೋ ಹುಡುಗ. ಅವರಿಗೆ ಖಂಡಿತವಾಗಿ ಒಂದು ಬದ್ಧತೆ ಇದೆ. ಸಮಾಜದ ಏನೇ ಒಂದು ಸಮಸ್ಯೆಗಳಿದೆ, ಅದರ ಅರಿವಿದೆ. ಯಾಕೆ ಅಂತಂದ್ರೆ ಎಲ್ಲೋ ಕಾನ್ವೆಂಟ್ ಅಲ್ಲಿ ಕೂತು, ಎಲ್ಲೋ ಡೂನ್ ಸ್ಕೂಲ್ ನಲ್ಲಿ ಓದ್ಬಿಟ್ಟು ಇವತ್ತು ಈ ಒಂದು ಲೀಡರ್ಶಿಪ್ ಕ್ರಿಯೇಟ್ ಆಗ್ತಿಲ್ಲ. ಇಲ್ಲಿರೋ ನಮ್ಮ ಹಳ್ಳಿಗಳಲ್ಲಿ ಓದಿ ವಿದ್ಯಾವಂತರಾಗಿ ದೊಡ್ಡ ಹುದ್ದೆಗಳು, ಒಳ್ಳೆ ಉದ್ಯೋಗಗಳು ಸಿಕ್ಕಿದ್ರೆ ಬೇಡ, ನಮ್ಮ ಜನಗಳ ಜೊತೆ ಇರಬೇಕು ಅಂತ. ನಾ ಹೇಗೆ ಎಲ್ಲ ನೂರಾರು ವಿದೇಶದ ಆಫರ್ಗಳು ಬಿಟ್ಟು ಮೂವತ್ತು ವರ್ಷದಿಂದ ನಮ್ಮೂರಲ್ಲಿ ನಮ್ಮ ಜನಗಳ ಮಧ್ಯೆ ಬದುಕಬೇಕು ಅನ್ನೋದು ಕನಸಿತ್ತು. ನಾವ್ ಹೆಂಗ್ ಬಂದೋ ಹಾಗೆ ಭರತ್ ರೆಡ್ಡಿನೂ ಇವತ್ತು ನಮ್ಮೂರು ನಮ್ಮ ಜನಗಳ ಮಧ್ಯೆ ಇದ್ದು ಹೊಡೆದಾಡ್ತೀನಿ, ಬದುಕ್ತೀನಿ, ಇಲ್ಲ ಅವ್ರ ಬವಣೆಗಳನ್ನ ನೋಡ್ತೀನಿ ಅಂತ ಬಂದಿರೋದು. ಈ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳದ್ದು, ಬಡತನದ್ದು, ನೀವು ನಿಮ್ಗಿರೋ ದೈನಂದಿನ ಸಮಸ್ಯೆಗಳು ಖಂಡಿತವಾಗಿ ಅವರ ಅರಿವಿದೆ. ಅದನ್ನ ಖಂಡಿತವಾಗಿ ಅದನ್ನ ಅವರು ಪ್ರಾತಿನಿಧ್ಯ ಮಾಡುವಂತ ಒಂದು ಗುಂಡಿಕೆನೂ ಇದೆ, ಎದೆಗಾರಿಕೆನೂ ಇದೆ, ಬದ್ಧತೆನೂ ಇದೆ. ಅಷ್ಟೇ ದೊಡ್ಡವರು ಚಿಕ್ಕವರು ಅಂದ್ರೆ ನಯ ಮೀಡಿಯಾನು ಇದೆ. ಯಾವತ್ತೂ ಅವರು ಒಂದು ದಿನಕ್ಕೆ ಎಲ್ಲಾದ್ರೂ ಯಾವ್ದಕ್ಕಾದ್ರೂ ಒಂದು ಬ್ಯಾಡದಿರೋದಕ್ಕೆ ಒಂದು ಹೆಸರು ನಮ್ಮ ಹುಡುಗಂದು ಕಾಣಿಸ್ಕೊಂಡಿದ್ ನೀವೆಲ್ಲರೂ ನೋಡಿದೀರಾ ಇಷ್ಟು ದಿನಗಳಲ್ಲಿ. ಏನ್ ಈಗ ನಮ್ಮ ಹಕ್ಕು ಕೇಳಕ್ ಬಂದಿದೀವಿ ನಾವು, ನಮ್ಮ ಮನವಿನ ಕೇಳ್ಕೊಳ್ತೀವಿ.